ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಒಂದು ಹೊಸ ವೆರೈಟಿ ಕಬ್ಬು ನೋಡಕ್ಕೆ ಬಂದನು. ನಾ ಎಲ್ಲಿ ಬಂದನಪ್ಪ ಅಂತಂದ್ರೆ ಬೈಲಹೊಂಗಲ ತಾಲೂಕು ಕುರುಗುಂದ ಕುರುಗುಂದ ಗ್ರಾಮಕ್ಕೆ ನಾನು ಕಬ್ಬ ನೋಡಕ್ಕೆ ಬಂದನು. ಈ ಕಬ್ಬ ಯಾರಪ್ಪ ಅಂತಂತಂದ್ರೆ ಪ್ರಗತಿಪರ ರೈತರು ಹೌದು, ಆಮೇಲೆ ಗುರುಗಳು ಹೌದು. ಇವ್ರು ಯಾರಪ್ಪ ಅಂತಂದ್ರೆ ಚಿಂತಾಮಣಿ ಸರ್ ಪೂಜಾರಿ. ಇವ್ರಲಕ್ಕೆ ನಾನು ಕಬ್ಬ ನೋಡಕ್ಕೆ ಬಂದನು. ನೋಡತ್ತಾರಲ್ಲ, ಈ ಕಬ್ಬಿನ ವೆರೈಟಿ ಯಾವ್ದಪ್ಪ ಅಂತಂದ್ರೆ ಟೂ ನೈನ್ ಸೆವೆನ್ ನೋಡ್ರಿ. ಯಾಕಂತಂದ್ರೆ ಟೂ ನೈನ್ ಸೆವೆನ್ ಕಬ್ಬಿನ ಬಗ್ಗೆ ನಾನು ಹಿಂದಕ್ಕೆ ವಿಡಿಯೋ ಮಾಡಿದ್ನಿ. ಇದು ನಂದು ಮೂರನೇ ಭಾಗ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ ನೋಡ್ರಿ. ಬರೀ ಕಬ್ಬಿನ ಬಗ್ಗೆ ಮಾಹಿತಿ ತೊಗೊಳಂತ. ಮಾಹಿತಿ ಯಾವ ಥರ ಅಂತಂತಂದ್ರೆ ಇದಕ್ಕೆ ರೋಗ ನಿರೋಧಕ ಶಕ್ತಿ ಐತೆ ಇಲ್ಲೋ, ನಂತರ ಈ ಕಬ್ಬಿಗೆ ಗಣಿಗೆ ಸಿಗತ್ತಲ್ಲ, ಎಸ್ ಎನ್ ಕೆ ಕಬ್ಬು ಗಣಿಗೆ ಸಿಗತ್ತಲ್ಲ, ಗಣಿಕೆ ಸಿಳ್ಗೋದು ಇದಕ್ಕೇನ ಈ ಜಾತಿ ಒಳಗೆ ಐತೋ ಇಲ್ಲೋ, ಆಮೇಲೆ ಇದಕ್ಕೆ ಕಳೆನಾಶಕ ನಡೀತೈತೋ ಇಲ್ಲೋ, ನಂತರ ಇದು ಫ್ಯಾಕ್ಟ್ರಿ ರೆಕಮೆಂಡೇಶನ್ ಬಗ್ಗೆ ಸಂಪೂರ್ಣವಾಗಿ ಇದನ್ನು ನಾವು ಮಾಹಿತಿ ಹೇಳ್ತಂತ ಬರ್ರಿ. ಮೊದಲನೇದಾಗಿ ನಾವು ಈ ತಳಿ ಬಗ್ಗೆ ಹೇಳ್ಬೇಕಂತಂದ್ರೆ ಈ ತಳಿ ಸಮಲ ರೋಗ ನಿರೋಧಕ ಶಕ್ತಿಯನ್ನು ಹೊಂದೈತಿ. ನೋಡತ್ತಾರಲ್ಲ ನೋಡ್ರಿ, ಈ ಕಬ್ಬಿಗೆ ಯಾವ ಥರ ರೋಗ ಬಿದ್ದಿಲ್ಲ. ಯಾವ ಥರ ಅಂತಂದ್ರೆ ಜಂಗಮ ರೋಗ ಆತಿ, ನಂತರ ತುಕ್ಕು ರೋಗ ಆಗಲಿ, ಆಮೇಲೆ ಅತಿವೃಷ್ಟಿ ಮಳೆ ಹಾಕ್ಯಾರ ಏನು ಈ ಉಣ್ಣೆ ರೋಗ ಬರ್ತೈತಲ್ಲ, ಉಣ್ಣೆ ರೋಗ ಸಮಲ ಈ ಕಬ್ಬಿಗೆ ಬಿದ್ದೇನೆ ಇಲ್ಲ. ಅದಕ್ಕೆ ಇದು ಹೊಸ ರೊಟ್ಟಿ ಕಬ್ಬನ, ಇದಕ್ಕೆ ರೋಗ ನಿರೋಧಕ ಶಕ್ತಿ ನೂರಕ್ಕೆ ನೂರು ಐತೆ ಅಂತ ಹೇಳ್ಕ್ಯಾರ. ನಾವೆಲ್ಲರೂ ಸೇರ್ಕೊಂಡು ಈ ಕಬ್ಬ ನೋಡ್ಬೋದನ್ನ ಗುರ್ತಕತಿ. ನೋಡುತ್ತಲ್ಲ, ಕಬ್ಬು ಮಾತ್ರ ಅಗದಿ ಈಗ ಹನ್ನೊಂದು ತಿಂಗಳಾಗಿ ಈ ಕಬ್ಬಿಗೆ ಇದು ಕಟಾವಿಗೆ ಬಂದೈತಿ. ಕಬ್ಬಿಗೆ ಕಟಾವಿಗೆ ಬಂದ್ರೂ ಕಬ್ಬ ಫುಲ್ ಹೆಲ್ದಿ ಐತಿ ಮತ್ತು ಫುಲ್ ಹಸಿರು ಐತಿ. ಮತ್ತು ಎರಡನೇದಾಗಿ ನಾವು ಹೇಳ್ಬೇಕಂತಂದ್ರೆ ಈ ಕಬ್ಬ ಬೆಳವಣಿಗೆ ಭಾಳ ನೋಡ್ರಿ. ನೋಡ್ತಾರಲ್ಲ, ಇದು ಸಿಕ್ಕಾಪಟ್ಟಿ ಕಬ್ಬು ಬೆಳವಣಿಗೆ ಐತಿ. ನಂತರ ಈ ಕಬ್ಬು ಸಮಲ ಗಣಿಕೆ ಓದ್ವ ನೋಡ್ರಿ. ಒಂದೊಂದು ಗಣಿಕೆ ಸಮಲ ಇವು, ಒಂದೊಂದು ಗೇಣಿಗೆನ ಗಣಿಕೆ ಅದಾವು, ಮತ್ತು ದಪ್ಪ ಹಂಗೈತಿ ನೋಡ್ರಿ. ಮತ್ತು ಈ ಕಬ್ಬ ಯಾವುದೋ ಕಾರಣಕ್ಕೂ ಗಣಿಕೆ ಸೀಳೋದಿಲ್ಲ ನೋಡ್ರಿ.
ಈ ಕಬ್ಬು ಇಷ್ಟ ಗಣಿಕ ಹೈಟ್ ಇದ್ರೂ ಬಂತು, ಆಮೇಲೆ ದಪ್ಪ ಇದ್ರು ಬಂತು. ಯಾವುದೋ ಕಾರಣಕ್ಕೆ ಈ ಕಬ್ಬ ಗಣಿಕೆ ಸಿಳು ದುಲ್ಲ ಅಂತ ಹೇಳ್ಕ್ಯಾರ ನಾ ಹೇಳ್ತಾನೆ. ಮತ್ತು ಈ ಕಬ್ಬಿಂದ ಇನ್ನೊಂದು ಏನು ವೈಶಿಷ್ಟ್ಯಪ್ಪ ಅಂತಂದ್ರೆ, ಈ ಕಬ್ಬ ಎಷ್ಟು ಮರಿ ಹೊಡಿತೈತಲ್ಲ, ಮರಿ ಹೊಡೆದಷ್ಟೆಲ್ಲ ಇದು ಕಬ್ಬ ಆಕತಿ. ಯಾಕಂದ್ರೆ ಇದು ನಮ್ಮ ನೋಡಾಕ ಗುರ್ತಕತಿ ನೋಡ್ರಿ. ಇದು ಒಂದೊಂದು ಸಸಿ ಒಳಗೆ ಎಂಟರಿಂದ ಹತ್ತತ್ತ ಕಬ್ಬು ಐತಿ. ಕಬ್ಬ ಎಲ್ಲ ಇದು ಒಟ್ಟ ಸೀರಾಗಿಲ್ಲ ಮತ್ತು ಸತ್ತು ಸತ್ತಿಲ್ಲ, ಇದೆಲ್ಲ ಕಬ್ಬಾಗೈತೆ ಅಂತ ಹೇಳ್ಕ್ಯಾರ. ನಾವು ಈ ಕಬ್ಬು ನೋಡಿದಾಗ ಗುರ್ತಕತಿ ನೋಡ್ರಿ. ಕಬ್ಬ ಭಾರಿ ಫುಲ್ ಹೆಲ್ದಿನೂ ಐತಿ, ಆಮೇಲೆ ಬೆಳವಣಿಗೆ ಬಂಪರ್ ಐತಿ ನೋಡ್ರಿ. ಬರ್ರಿ ಮತ್ತು ಈ ಕಬ್ಬಿಂದ ಇನ್ನೂ ಏನು ವೈಶಿಷ್ಟ್ಯತೆ ಅಂತ ಕ್ಯಾರ ನೋಡೋಣಂತ. ಮತ್ತು ಈ ಕಬ್ಬ ಈಗ ನಾವು ಪೈಲಾ ವರ್ಷ ಕಬ್ಬು ಹಾಕಿದೇವಲ್ಲ, ಪೈಲಾ ವರ್ಷನೂ ಹಿಂಗೆ ಬರ್ತೈತಿ. ನಂತರ ಕೋಳಿ ಕಬ್ಬನು ಇದೇ ಥರಾಗಿ ಕಬ್ಬ ಬೆಳವಣಿಗೆ ಬರ್ತದೆ ಅಂತ ಹೇಳ್ಕ್ಯಾರ ಈ ಬೀಜದ ಕಂಪ್ನಿಯವ್ರ ಹಿಂಬಾಲೆ ನನಗೆ ಮಾಹಿತಿ ಹೇಳಿದಾರೆ ನೋಡ್ರಿ. ಇದು ಕಬ್ಬ ಒಂದು ಎಕರೆಗೆ ಎಪ್ಪತ್ತರಿಂದ ಎಂಬತ್ತು ಟನ್ನ ಕಬ್ಬ ಇಳುವರಿ ಐತಿ. ಆಮೇಲೆ ಈ ಕಬ್ಬ ಬೀಳೋ ಪ್ರಮಾಣ ಕಡಿಮೆ ನೋಡ್ರಿ. ನಾನು ರೈತ ಮಿತ್ರನ ಇನ್ನೊಂದು ಏನು ಹೇಳ್ತಾ ಅಂತಂತಂದ್ರೆ, ಕಬ್ಬ ಭಾಳ ಬೆಳೆ ಬಂದ ನಂತರ ಭಾಳ ಗಡತರಾಗಿ ಮತ್ತು ಭಾಳ ಮಳೆ ಗಾಳಿ ಬಿಡ್ತಪ್ಪ ಅಂತಂದ್ರೆ ಕಬ್ಬ ಬೀಳೋ ಸಹಜನ. ಆದರೂ ಈಗ ನಾವು ನೋಡ್ತಾವಲ್ಲ, ಇದು ಟೂ ನೈನ್ ಸೆವೆನ್ ಈ ಕಬ್ಬತ್ತಲ್ಲ, ಇದು ಅದ್ರಾಗಟ ಬೀಳು ಪ್ರಮಾಣ ಕಡಿಮೆ ಐತೆ ಅಂತ ಹೇಳ್ಕ್ಯಾರ. ನಾವು ಈ ಕಬ್ಬು ನೋಡ್ಕೊಡ ನಮ್ಗೆ ಗೊತ್ತಾಕತಿ ನೋಡ್ರಿ. ಈ ಕಬ್ಬದ ಬೆಳವಣಿಗೆ ನೋಡ್ಬೇಕಂತಂದ್ರೆ ಸಂಪೂರ್ಣ ಎಲ್ಲ ಕಬ್ಬ ಬೀಳ್ಬೇಕು. ಆದ್ರೆ ಇದ್ರಾಗೈತಿ ಎಲ್ಲಿಗ್ಯಾರ ಒಂದೊಂದು ಗಡ್ಡಿ ಕಬ್ಬು ಬಿದ್ದೈತಿ. ಇದು ನಾವು ನೋಡ್ಕೊಡ್ದನ ಇದಕ್ಕೆ ಬೀಳೋ ಪ್ರಮಾಣ ಕಡಿಮೆ ಐತೆ ಅಂತ ಹೇಳ್ಕ್ಯಾರ. ನಾವು ಈ ಕಬ್ಬು ನೋಡ್ಕ್ಯಾರ ಹೇಳ್ಬೋದು. ಮತ್ತು ನಾವೇನು ಕಬ್ಬು ನೋಡತ್ತಾವಲ್ಲ, ಈ ಕಬ್ಬಿಂದು ಎಲ್ಲ ಫ್ಯಾಕ್ಟ್ರಿ ರೆಕಮೆಂಡೇಶನ್ ಐತಿ. ಯಾಕಂದ್ರೆ ನನ್ನ ಸುತ್ತಮುತ್ತ ಏನು ಫ್ಯಾಕ್ಟ್ರಿ ಇದಾವಲ್ಲ, ಆ ಫ್ಯಾಕ್ಟ್ರಿಗೆಲ್ಲ ನಾನು ಈ ಬೀಜದ ಮಾಹಿತಿ ಕೊಟ್ಕ್ಯಾರ ನಾ ಮಾಹಿತಿ ತೊಗೊಂಡನು. ಅದಕ್ಕೆ ನಾನು ಸುತ್ತಮುತ್ತ ಐದು ಫ್ಯಾಕ್ಟ್ರಿ ಅವರು ನನಗೆ ಹೇಳಿದರು, ಗೌಡ್ರ ಈ ಕಬ್ಬಿಂದು ನಮ್ಮ ಫ್ಯಾಕ್ಟ್ರಿ ಬೇಡಿಕೆ ಐತಿ, ನಾವು ಎಲ್ಲ ಫ್ಯಾಕ್ಟ್ರವರು ಇದನ್ನು ನಾವು ಕಬ್ಬ ಒಯ್ತೇವು, ಮತ್ತು ಈ ಕಬ್ಬ ಸಕ್ಕರೆ ಅಂಶ ಭಾಳ ಐತಿ ನೋಡ್ರಿ. ಅದಕ್ಕಾಗ ಇದಕ್ಕೆ ನಮ್ಮ ಸಕ್ರೆ ನಮ್ಮ ಫ್ಯಾಕ್ಟ್ರಿ ರೆಕಮೆಂಡೇಶನ್ ಅಂತ ಹೇಳ್ಕ್ಯಾರ. ಫ್ಯಾಕ್ಟ್ರಿ ಅವ್ರ ಸಂಬಂಧ ನನಗೆ ಈ ಕಬ್ಬಿನ ಬಗ್ಗೆ ಮಾಹಿತಿ ಹೇಳಿದಾರೆ.
ನೋಡ್ರಿ. ಅದಕ್ಕಾಗಿ ಈ ಕಬ್ಬ ಬೆಳೆನೂ ಹಂಗೈತಿ, ಆಮೇಲೆ ಇಳುವರಿನೂ ಹಂಗೈತಿ, ಮತ್ತು ರೋಗರಹಿತ ತಳಿನೂ ಐತಿ. ಅದಕ್ಕಾಗಿ ನಾವು ಈ ತಳಿನ ಹಾಕೋದ್ರಿಂದನ ಇಳುವರಿ ಬಂಪರ್ ತೊಗೋಬೋದು ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ಹೇಳ್ತಾನಂತ. ಮತ್ತು ನಾವು ಈ ಕಬ್ಬು ಹಾಕ್ಬೇಕಂತಂದ್ರೆ ನಾಲ್ಕು ಫೂಟ್ ಸಾಲು ಬಿಡೋದ್ರಿಂದನ ಬಂಪರ್ ಇಳುವರಿ ಬರೋದಂತ ಕ್ಯಾರ ನಾ ಹೇಳ್ತಾನೆ. ಯಾಕಂದ್ರೆ ನಾವು ಎಷ್ಟು ಸಾಲು ಇಂಬಿ ಬಿಡ್ತೇವಲ್ಲ, ಸಾಲು ಇಂಬಿ ಬಿಡೋದ್ರಿಂದ ಕಬ್ಬ ಈ ಥರ ಆಕತಿ ನೋಡ್ರಿ. ಇದು ಗಣಿಕೆ ಕೊಡ್ತೈತಿ, ಆಮೇಲೆ ಗಣಿಕೆ ಬೀಸತಿ, ಮತ್ತು ಬೆಳವಣಿಗೆ ಹೆಲ್ಲೈತಿ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂದ್ರೆ ನಮ್ಮ ಸಾಲಿನ ಅಂತರ. ನಮ್ಮ ಸಾಲಿನ ಅಂತರ ಇಂಬ ಬಿಡ್ ಬಿಡೋದಕ್ಕಾಗಿ ಎಲ್ಲ ರೋಗಾದಿಗಳು ಸಮಲ್ಲ ಕಡಿಮೆ ಆಕ್ಕಾವು. ಅದಕ್ಕಾಗಿ ನಾವು ಈ ಕಬ್ಬ ಹಾಕ್ಬೇಕಂತಂತಂದ್ರೆ ನಾವು ಸಾಲಿನ ಸಂಖ್ಯೆ ನಾಲ್ಕು ಬಿಟ್ಟು ಬಿಟ್ಟು ಅಂತಂದ್ರೆ ಬಂಪರ್ ಇಳುವರಿ ಬರೋದಂತ ಕ್ಯಾರ ನಾ ಹೇಳ್ತಾನೆ. ಮತ್ತು ನಾವು ಈ ಕಬ್ಬನ್ನು ಲಾವಣಿ ಯಾವ ಥರ ಮಾಡ್ಬೋದು ಅಂತಂದ್ರೆ ಇದನ್ನು ನಾವು ಸಸಿನೂ ಹಚ್ಬೋದು, ನಂತರ ಇದನ್ನು ನಾವು ಗಣಿಕೆನೂ ತುಳಿಬೋದು ನೋಡಿರಿ. ಎರಡು ಥರ ಮಾಡೋದ್ರಿಂದ ಈ ಕಬ್ಬ ಇಳುವರಿ ಬರ್ತೈತಿ. ಮತ್ತು ಗಣಿಕೆ ಹಚ್ಚೋದ್ರಾಗ ಮತ್ತು ಸಸಿ ಹಚ್ಚೋದ್ರಾಗನ ಭಾಳ ಪರಕ್ ಬರಲ್ಲ ಅಂತ ಕ್ಯಾರ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ರೈತ ಮಿತ್ರರಿಗೆ ನಾ ಹೇಳ್ತಾನೆ. ಗೊತ್ತಲ್ಲ, ನಾವು ಎರಡೂ ನಮೂನಿ ಲಾವಣಿ ಮಾಡಿದ್ರಿಂದನೂ ನಮಗೆ ಈ ಕಬ್ಬ ಇಳುವರಿದೊಳಗೆ ಒಂದು ಎಪ್ಪತ್ತರಿಂದ ಎಂಬತ್ತು ಟನ್ನ ಇಳುವರಿ ನಕ್ಕಿ ಬರೋದಂತ ಕ್ಯಾರ ನಾ ಈ ಕಬ್ಬು ನೋಡ್ಕೊಡ್ದ ಹೇಳ್ತಾನೆ. ಮತ್ತು ಈ ಕಬ್ಬ ನಾವು ಕಟಾವು ಮಾಡೋ ಮುಂದೆ ಒಂದು ಸ್ವಲ್ಪ ಲೇಟ್ ಆದ್ರೂ ನಡಿತೈತಿ. ಯಾಕಂದ್ರೆ ಈ ಕಬ್ಬ ಏನಾಗತ್ತಪ್ಪ ಅಂತಂದ್ರೆ ಲಳಿಗೆ ಒಟ್ಟ ಹೊಡಿದಿಲ್ಲ. ಲಳಿಗೆ ಅಂತಂದ್ರೆ ಈ ಕಬ್ಬಿನಾಗ ಡೋಮ್ ಬರ್ತಲ್ಲ, ಡೋಮ್ ಬೀಳಲ್ಲ ಅಂತಂತಂದ್ರೆ ಕಬ್ಬಿನ ವೇಟಿನೊಳಗೆ ಕಳ್ಕೋದಿಲ್ಲ, ಮತ್ತು ತೂಕ ಬಂಪರ್ ಬರೋದಂತ ಕ್ಯಾರ ರೈತರ ಮಿತ್ರರಿಗೆ ನಾ ಹೇಳ್ತಾನೆ. ಅದಕ್ಕಾಗಿ ನಾನು ರೈತ ಮಿತ್ರ ನಾ ಏನು ಹೇಳ್ತಾ ಅಂತಂದ್ರೆ ಈಗ ನಮ್ಮ ಹಳೆ ವೆರೈಟಿ ಕಬ್ಬು ಅದಾವಲ್ಲ, ಅವನ್ನೆಲ್ಲ ನಾವು ಬಿಟ್ಕ್ಯಾರ ಇಂಥ ಹೊಸ ವೆರೈಟಿ ಬಂದಾವಲ್ಲ ನೂತನವಾಗಿ, ಈಗೇನು ಹೊಸ ವೆರೈಟಿ ಕಬ್ಬು ಅದಲ್ಲ, ಇವನ್ನ ನಾವು ಹಾಕೋದ್ರಿಂದ ನಮ್ಮ ಇಳುವರಿ ಬಂಪರ್ ಆಕತಿ. ಇಳುವರಿ ಬಂಪರ್ ಆತಪ್ಪ ಅಂತಂದ್ರೆ ನಮ್ಮ ಭಾಳ ಬಂಗಾರ ಆಕದಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.